ಈಗ ಅಶೋಕ್ ಅವರ ವಿರುದ್ಧ ನೀವು ಸರ್, ಈಗ ಅಶೋಕ್ ಅವರು ಮೂವತ್ತೆರಡು ಗುಂಟೆ ಜಮೀನು ವಿಚಾರ ಪ್ರಸ್ತಾಪ ಮಾಡಿದ್ರಲ್ಲ, ಅಶೋಕ್ ಬೆಳಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಾನು ನೈತಿಕ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತೇನೆ ವಿರೋಧ ಪಕ್ಷದ ಸ್ಥಾನಕ್ಕೆ. ನಾನು ರಾಜೀನಾಮೆ ಕೊಟ್ಟ ಮೇಲೆ ಸಿ ಎಂ ಮತ್ತೆ ಅವ್ರ ಜೊತೆಗೆ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ನಾಲ್ಕು ಸಚಿವರು ರಾಜೀನಾಮೆ ಕೊಡ್ತಾರಾ ಅಂತ ಕೇಳಿದ್ದಾರೆ ಸವಾಲ್.
ಈಗ ಇದು ನೇರವಾದ ಆರೋಪ ಇರೋದು ಇದು ಅಶೋಕ್ ಮೇಲೆ. ಇದು ಲ್ಯಾಂಡ್ಗೆ ಸಿದ್ದರಾಮಯ್ಯಗೆ ಯಾವ ಸಂಬಂಧನೂ ಇಲ್ಲ.
ಸರಿ ಸರ್.
ಇದು ನೇರವಾಗಿ ಆರೋಪ ಇರೋದು ಯಾರ ಮೇಲೆ ಇರೋದು? ಇದು ನೇರವಾಗಿ ಡಿನೋಟಿಫೈ ಮಾಡಿ ಯಾರ ಹೆಸರಲ್ಲಿ ಮಾಡ್ಕೊಂಡಿದ್ರು? ಅಶೋಕ್ ಅವರ ಹೆಸರಲ್ಲಿ ತಾನೇ ಮಾಡ್ಕೊಂಡಿದ್ದು. ಈ ಎರಡು ಸಾವಿರದ ಒಂಬತ್ತಲ್ಲಿ ಡಿನೋಟಿಫೈ ಮಾಡ್ಕೊಂಡಿದ್ದು ಯಡಿಯೂರಪ್ಪ ಕಾಲದಲ್ಲಿ ಅಶೋಕ್ ಅವ್ರು ತಾನೇ ಮಾಡ್ಕೊಂಡಿದ್ದು, ನೇರವಾಗಿ ಅವ್ರ ಹೆಸರಲ್ಲಿ ಮಾಡ್ಕೊಂಡಿದ್ರು. ಈ ಲ್ಯಾಂಡ್ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯ ಅವ್ರ ಹೆಸರಲ್ಲಿ ಇಲ್ಲ. ಅವ್ರ ಧರ್ಮಪತ್ನಿಗೆ ಗಿಫ್ಟ್ ಕೊಟ್ಟಿರೋದು ಮಲ್ಲಿಕಾರ್ಜುನ ಸಿದ್ದರಾಮಯ್ಯ ಅವ್ರ ಬಾಂಬೆದವರು ಅವ್ರ ತಮ್ಮ ಅಕ್ಕನಿಗೆ ಗಿಫ್ಟ್ ಕೊಟ್ಟಿರೋದು. ದಯಮಾಡಿ ತಾವು ಅರ್ಥ ಮಾಡ್ಕೊಳ್ಬೇಕಿದು. ಈ ಕೇಸೇ ಬೇರೆ, ಅಶೋಕ್ ಕೇಸೇ ಬೇರೆ ಆಗ್ತದೆ. ಈ ಕೇಸೇ ಬೇರೆ, ಅಶೋಕ್ ಕೇಸೇ ಬೇರೆ ಆಗ್ತದೆ.
ಅಲ್ಲ, ಅಶೋಕ್ ಕೇಸು ಕೋರ್ಟಲ್ಲಿ ಡಿಸ್ಮಿಸ್ ಆಗಿದೆ ಸರ್. ಈಗ ನಿಮ್ ಕೇಸನ್ನ ಇನ್ವೆಸ್ಟಿಗೇಟ್ ಅಲ್ಲ, ಅದನ್ನೇ ಹೇಳ್ತಾರೆ, ನಿಮ್ಮ ನಿಮ್ಮ ಕೇಸನ್ನ ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳಿದ್ದಾರೆ.
ಇಲ್ಲಲ್ಲ, ಹೇಳೋದು ಉದಾಹರಣೆ ನಾವು ಹೇಳೋದು ಸರ್, ಉದಾಹರಣೆ ಹೇಳೋದು. ಈಗ ನಾನು ಹೇಳ್ತೀನಿಲ್ಲ, ಈಗ ಸಿದ್ದರಾಮಯ್ಯ ಇದ್ರಲ್ಲಿ ಪಾತ್ರ ಏನಿದೆ, ಏನಕ್ಕೆ ಸಿದ್ದರಾಮಯ್ಯ ಅವ್ರು ರಾಜೀನಾಮೆ ಕೊಡಬೇಕು?
ಅಶೋಕ್ ಕೇಸು ಡಿಸ್ಮಿಸ್ ಆಗಿದೆ.
ಈಗ ನ್ಯಾಯಾಲಯದಲ್ಲಿ ತನಿಖೆ ಮಾಡಿ ಅಂತ ಹೇಳೋರೆ, ರಾಜೀನಾಮೆ ಕೊಡಿ ಅಂತ ಹೇಳಿಲ್ಲ, ಅರೆಸ್ಟ್ ಮಾಡಿ ಅಂತ ಎಲ್ಲೂ ಹೇಳಿಲ್ಲ.
ಹೌದು
ಇದೇ ದೇವೇಗೌಡ, ಜಿ ಟಿ ದೇವೇಗೌಡರು ಹೇಳ್ಕೊಂಡಿದ್ದಾರೆ. ಇದು ತನಿಖೆ, ತನಿಖೆಯಲ್ಲಿ ಸತ್ಯಾಂಶ ಆಚೆ ಬರ್ತದೆ.
ಹೌದು,
ಈಗ ಸ ತನಿಖೆದಲ್ಲಿ ಸತ್ಯಾಂಶ ಆಚೆ ಬರ್ತದೆ. ಅದು ಬಡ ಇದು ಹಡವಡಿ ಏನಕ್ಕೆ ಇವ್ರಿಗೆ ಅಂದರೆ, ಇವ್ರಿಗೇನಾಗಿದೆ, ಇವ್ರ ಪಾಪ್ಯುಲಾರಿಟಿ ಸೈ ಸಹಿಸೋಕ್ಕಾಗ್ತಾಯಿಲ್ಲ. ಈ ಅವಕಾಶ ಸಿಕ್ಕಿ ತಿರ್ಗಾ ಈ ಅವಕಾಶ ಸಿಕ್ಕಲ್ಲ, ಏನಾರ ಮಾಡಿ ಸಿದ್ದರಾಮಯ್ಯನ ತೆಗಿಬೇಕಂತ ಇವ್ರು ಹೊರಟಿರೋದು. ಬಿ ಜೆ ಪಿಯವ್ರದ್ದು ಏನಾಗಿದೆ ಅಂದರೆ, ಯಾರು ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ದೇವರಾಜ ಆದಮೇಲೆ ಯಾರೂ ಆಗಲಿಲ್ಲ. ಈ ಸಿದ್ದರಾಮಯ್ಯ ಆಗಿದ್ದು ಅದು ಸಹಿಸೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅವರು.
ನಿಮ್ಮಲ್ಲಿರುವಂತ ಕೆಲ ನಾಯಕರು ಏನೋ ಡಾಕ್ಯುಮೆಂಟ್ಸ್ ಬಿಡುಗಡೆ ಮಾಡ್ತಾ ಇದ್ದಾರೆ ಅನ್ನೋದು ನೇರವಾದಂತ ಆರೋಪ ಇರುವಂತ ನಿಮ್ಮಲ್ಲಿರುವಂತ ಕೆಲ ನಾಯಕರು
ಯಾರು ನಮ್ಮಲ್ಲವ್ರು ಯಾರಿಲ್ಲ, ಸೃಷ್ಟಿ ಮಾಡ್ಕೊಂಡಿರೋದು
ಸಿ ಎಂ ಸ್ಥಾನದ ಆಕಾಂಕ್ಷಿಗಳ
ಆಕಾಂಕ್ಷಿಗಳು
ಯಾರಿಲ್ಲ, ಯಾರು ಇಲ್ಲ. ಆಕಾಶಿ ಓನ್ಲಿ ಒನ್. ಈಗ ಐದು ವರ್ಷ ಈ ಕಾಲದಲ್ಲಿ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ.
ಅಲ್ಲ ಸರ್, ನೀವು ಐದು ವರ್ಷ ಅಂತ ಹೇಳ್ತೀರಾ, ಇವತ್ತು
ಐದು ವರ್ಷ ಅವ್ರು ಹೇಳ್ತಾರೆ ಅಷ್ಟೇ.
ಹ್ಞೂ
ಸಿದ್ದರಾಮಯ್ಯನವರು ಹೇಳಿದ್ದಾರೆ ಇನ್ನೊಂದು ವರ್ಷ ಚಾಮುಂಡೇಶ್ವರಿ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅಂತ. ಇದು ಏನು ಏನಂತ ತಿಳ್ಕೋಬೇಕು
ಅವ್ರು ಏನಂತ ಹೇಳಿದ್ರೆ ಬರೋ ವರ್ಷ ತಿರ್ಗಾ ನಾನು ಇದು ಮಾಡ್ಕೊಳ್ಬೇಕು, ಬರಬೇಕು, ದಸರಾ ನನ್ನ ಕೈಯಲ್ಲಿ ಆಗ್ಬೇಕಂತ ಹೇಳ್ಕೊಂಡಿರ್ಬೋದು.
ಸರ್?
ಈಗ ಮಾನ್ಯ
ಇವತ್ತು
ಎರಡೂವರೆ ವರ್ಷ ಆಗತ್ತೆ, ಡಿ ಕೆ ಅವರೇ ಕುತ್ಕೊಳ್ಬೇಕು ಅಂತ ಅರ್ಥ.
ನಮ್ಮ ಅಧ್ಯಕ್ಷ ಆದಂಥ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಮಾಜಿ ಲೋಕಸಭಾ ಸದಸ್ಯರು ಸುರೇಶ್ ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ, ಭಾಳಷ್ಟು ನಮ್ಮಲ್ಲಿ ಮುಖಂಡರುಗಳು ಹೇಳಿದ್ದಾರೆ. ಈ ಐದು ವರ್ಷ ಮುಖ್ಯಮಂತ್ರಿ ಸ್ಥಾನ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಸಿದ್ದರಾಮಯ್ಯನ ಐದು ವರ್ಷಕ್ಕೆ ಮುಖ್ಯಮಂತ್ರಿ ಅಂತ ಎಲ್ಲರೂ ಹೇಳಿದ್ದಾರೆ. ಅದನ್ನು ನಾನು ಹೇಳ್ತಾ ಇದ್ದೀನಿ.
ಸರ್ ಕುಮಾರ್
ಸರ್, ಈಗ ಯಾವ ನಿಮ್ಮಲ್ಲಿ ಯಾರು ಕೂಡ ಎರಡೂವರೆ ವರ್ಷ ನಂತರ ಬದಲಾವಣೆ ಅಂತ ಯಾರು ಹೇಳಿಲ್ಲ.
ನೀವು ಐದು ವರ್ಷ ಪದೇ ಪದೇ ಹೇಳ್ತಾ ಇದ್ರೆ ಒಂದಷ್ಟು ಅನುಮಾನ ಕಾರಣ ಆಗುತ್ತಾ?
ಐದು ವರ್ಷಕ್ಕೋಸ್ಕರ ಇವ್ರು ರಾಜೀನಾಮೆ ಕೊಡು ಅಂತ ಹೇಳ್ತಾರಲ್ಲ, ಆ ಕಾರಣಕ್ಕೆ ಹೇಳ್ತಾರದು ನಾವು.
ಬಟ್ ಇನ್ನ ಐ
ಐದು ವರ್ಷ ನಾವೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಅದಾದಮೇಲೆ ಕಾಂಗ್ರೆಸ್ ಸರ್ಕಾರನೇ ಬರೋದು,
ಅದಾದ್ಮೇಲೆ ಯಾರಾಗ್ತಾರೆ?
ಅದಾದಮೇಲೆ ಹೈಕಮಾಂಡ್. ನಮ್ಮ ಪಕ್ಷ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ನಾವು ಹೇಳೋಕ್ಕಾಗಲ್ಲ.
ಒಟ್ಟ ಪೂರ್ಣ ಪೂರ್ಣ ಪೂರ್ಣಾವಧಿ ಸಿಎಂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇರ್ತಾರೆ ಪೂರ್ಣಾವಧಿ.
ಆ ಹಂಡ್ರೆಡ್ ನೂರಕ್ಕೆ ನೂರು ನೂರಕ್ಕೆ ನೂರು.
ಅಲ್ಲ, ಮುನಿಯಪ್ಪ ಅವರು ಅದನ್ನ ಹೇಳಿದಾರೆ ಸರ್ ಮೈಸೂರಲ್ಲಿ, ಏನು ಅಂತ ಸಿದ್ದರಾಮಯ್ಯ ಜೊತೆಗಿದ್ರು ಅಂತ ಹೇಳಿದಾರೆ.
ಏನು
ಐದು ವರ್ಷ ಸಿದ್ದರಾಮಯ್ಯ ಇರ್ತಾರೆ ಅಂತ.
ಅದೇ ಎಲ್ಲರೂ ಎಲ್ಲರದು ಅಭಿಪ್ರಾಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ. ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಹೇಳಿದ್ದಾರೆ, ಅದಕ್ಕಿಂತ ಹೆಚ್ಚೇನ್ರಿ?
ಬಟ್ ಆಕಾಂಕ್ಷಿ
ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸರ್ ಹೇಳಿದ್ದಾರೆ, ಮಾಜಿ ಲೋಕಸಭಾ ಸದಸ್ಯರು ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ, ಐದು ವರ್ಷ ಕುರ್ಚಿ ಖಾಲಿ ಇಲ್ಲ, ಇವರೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ, ಇವರೇ ಮುಖ್ಯಮಂತ್ರಿ ಅಂತ ಮುಂದುವರಿಸ್ತಾರೆ.
ಅಲ್ಲ, ಒಂದು ಹೆಜ್ಜೆ ಮುಂದೆ
ಸರ್, ಬಟ್ ಆಕಾಂಕ್ಷಿಗಳೆಲ್ಲ ಕ್ಲೋಸ್ ಡೋರ್ ಮೀಟಿಂಗ್ ಮಾಡ್ತಾ ಇದ್ದಾರೆ ಸರ್ ಇತ್ತೀಚೆಗೆ.
ಸುಮಾರು
ಯಾರು ಇಲ್ಲ, ನೀವು ಮಾಧ್ಯಮದವ್ರು ಸೃಷ್ಟಿ ಮಾಡ್ಕೊಂಡಿರೋದು.
ಸರ್, ಅವ್ರು ಮಾಡ್ತಿದ್ದಾರೆ, ನಾವು ತೋರಿಸ್ತಾ ಇದೀವಿ ಸರ್ ಅಷ್ಟೇ.
ಈಗ ನಿನ್ನೆ ನಾನು ಯಾರೋ ಸ್ನೇಹಿತರು ಭೇಟಿ ಮಾಡಿದ್ವಿ, ಹಂಗಾದ್ರೆ ಇದಕ್ಕಂತ ನಾವು ಭೇಟಿ ಮಾಡಿದ್ವಿ ಅಂತ ಆಗ್ತದ? ಬೇರೆ ಬೇರೆ ಕಾರಣಕ್ಕೆ ಭೇಟಿ ಮಾಡ್ತೀವಿ.
ನೀವು ಸಿಎಂ ಕುರ್ಚಿ ಮೇಲೆ ಟವಲ್ ಹಾಕಿದ್ರೆ
ಭೇಟಿ ಮಾಡೋದ್ರಲ್ಲಿ ನೀವು ಬೇರೆ ಊಹೆ ಮಾಡ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ. ಅದು
ಅಲ್ಲ, ಯಾರು ಭೇಟಿ ಆಗ್ತಾರೆ ಅನ್ನೋದ್ ಮೇಲೆ ಹೋಗುತ್ತೆ ಸರ್.
ಯಾರು ಭೇಟಿ ಅಂದರೆ ನಾ
ಯಾರ್ಯಾರು ಭೇಟಿ ಆಗ್ತಾರೆ.
ಸರ್, ಈಗ ಸತೀಶ್ ಜಾರಕಿಹೊಳಿ ಪರಮೇಶ್ವರ್ ಅವರು, ಡಿ
ಯಾರ್ಯಾರು ಯಾರ್ಯಾರು ಹಾಂ
ತಾಳಿ ಇವ್ರು ಮಾತಾಡ್ತೀನಿ ಸರ್.
ಕೆ ಶಿವಕುಮಾರ್ ಪರಮೇಶ್ವರ್ ಅವರು.
ಸರ್,
ಹಾಂ
ಸರ್, ಜಿ ಟಿ ದೇವೇಗೌಡರು ಈಗ ಮಾತಾಡಿರೋ ನೋಡಿ.
ಸಿದ್ದರಾಮಯ್ಯನವರು ಎರಡೂವರೆ ವರ್ಷ ಅವಧಿ ಏನಾದ್ರು ಇದೆಯಾ ಸರ್? ಚರ್ಚೆ ಆಗಿದೆ. ಇವತ್ತು ಅವರು ನಾನು ಒಂದು ವರ್ಷ ಅಂತ ಕೇಳ್ಕೊಂಡಿದ್ದಾರೆ, ನೀವು ಐದು ವರ್ಷ ಅಂತಿದ್ದೀರಾ.
ಇಲ್ಲ, ಈಗ ಈಗ ನಮ್ಮ ಪಕ್ಷದ ಅಧ್ಯಕ್ಷರು ಯಾರು?
ನೀವೆಲ್ಲ ಸೇರಿ ಅವ್ರನ್ನ ಪುಷ್ ಮಾಡ್ತಿದ್ದೀರಾ?
ಮನೆ ಡಿ ಕೆ ಶಿವಕುಮಾರ್ ಅವರು, ಕರೆಕ್ಟ್ ತಾನೆ? ಅವ್ರು ಹೇಳಿದಾರಿಲ್ಲೋ ಅವ್ರು ಹೇಳಿದಾರಿಲ್ಲೋ ಹೇಳಿ. ಈಗ ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು, ಆಮೇಲೆ ಮಾಜಿ ಲೋಕಸಭಾ ಸದಸ್ಯರು ಡಿ ಕೆ ಸುರೇಶ್ ಅವರು ನೇ ಈ ಓಪನ್ ಆಗಿ ಹೇಳಿದ್ದಾರೆ, ಇದು ನಮ್ಮ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಐದು ವರ್ಷ ಮಾನ್ಯ ಸಿದ್ದರಾಮಯ್ಯ ಅವರು.